ನಮ್ಮ ಸಮಾಜದಲ್ಲಿ ಹಲವಾರು ಮಕ್ಕಳು ಹಲವಾರು ಕಾರಣಗಳಿಂದ, ಅಂದರೆ ಪೋಷಕರ ಬೆಂಬಲವಿಲ್ಲದ ಪರಿಸ್ಥಿತಿಗೆ ತಲುಪಿರುತ್ತಾರೆ. ಈ ಮಕ್ಕಳು ಕುಟುಂಬದಿಂದ ಸಿಗುವಂಥ ಹಾರೈಕೆಯಿಂದ ವಂಚಿತರಾಗಿರುತ್ತಾರೆ ಅಥವಾ ಯಾವುದೋ ಒಂದು ಆಘಾತಕಾರಿ ಘಟನೆಗಳ ಮೂಲಕ ಹೊಸ ಬದುಕಿಗಾಗಿ ಹಂಬಲಿಸುತ್ತಿರುತ್ತಾರೆ. ಇಂತಹ ಮಕ್ಕಳ ಜೀವನದಲ್ಲಿ ಅನೇಕ ಸವಾಲುಗಳು ಎದುರಾಗುತ್ತಿರುತ್ತದೆ. ಅಂದರೆ ಬಡತನ, ಶಿಕ್ಷಣದ ಕೊರತೆ, ಭದ್ರತೆಯ ಅಭಾವ, ಮಾನಸಿಕ ಮತ್ತು ಭಾವನಾತ್ಮಕ ಬೆಂಬಲದ ಕೊರತೆ ಮುಂತಾದವು. ಇಂತಹ ಮಕ್ಕಳಿಗೆ ಪ್ರೀತಿ, ಹಾರೈಕೆ, ವಿದ್ಯಾಭ್ಯಾಸ ಸಹಾಯ ಮತ್ತು ಮಾರ್ಗದರ್ಶನ ಒದಗಿಸುವುದು ಸಮಾಜದ ಮುಖ್ಯ ಹೊಣೆಯಾಗಿರುತ್ತದೆ. ಇಂತಹ ಮಕ್ಕಳಿಗೆ ಪ್ರೀತಿಯ ಸಂಸ್ಕೃತಿ ಮತ್ತು ಒಳ್ಳೆಯ ಪರಿಸರ ದೊರಕಿದರೆ ಅವರು ಸಹ ಸಮಾಜದಲ್ಲಿ ಗೌರವಯುತ ಜೀವನವನ್ನು ರೂಪಿಸಿಕೊಳ್ಳಬಹುದು ಮತ್ತು ಉತ್ತಮ ಪ್ರಜೆಯೂ ಆಗಬಹುದು. ಸಮಾಜದಲ್ಲಿ ಸಮಾನತೆ, ಮಾನವೀಯತೆ ಮತ್ತು ಸಹಾನುಭೂತಿ ಬೆಳೆಸಲು, ನಿರಾಶ್ರಿತ ಮಕ್ಕಳ ಭವಿಷ್ಯ ಗಟ್ಟಿಯಾಗಿಸಲು ಮತ್ತು ಅವರ ಕಲಿಕೆ ಹಾಗೂ ಆರೋಗ್ಯ ಬದುಕನ್ನು ಉತ್ತಮಗೊಳಿಸಲು ಪ್ರತಿ ನಾಗರಿಕನು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಬೇಕು. ನಾವು ನೀಡುವ ಪ್ರೀತಿ, ಬೆಂಬಲ, ಶಿಕ್ಷಣ ಅಥವಾ ಸಮುದಾಯದ ಸಹಾಯ ಅವರ ಜೀವನವನ್ನು ಹೊಸ ದಾರಿಗೆ ನಡೆಸಲು ಮುನ್ನಡೆಯಾಗುತ್ತದೆ. ಹೀಗೆ ತಾವು ತಮ್ಮ ಬಾಲ್ಯದಲ್ಲಿ ಅನುಭವಿಸಿದಂತಹ ಕಷ್ಟಗಳನ್ನು ಬೇರೆ ಮಕ್ಕಳು ಅನುಭವಿಸಬಾರದೆಂದು ಶ್ರೀಯುತ ಕುಮಾರ್ ನಾಯಕರವರು ಕಲ್ಪರಕ್ಷ ಎಜುಕೇಷನಲ್ ಮತ್ತು ಚಾರಿಟಬಲ್ ಟ್ರಸ್ಟನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಿಸಿದರು. ಈ ಟ್ರಸ್ಟ್ನ ಮೂಲ ಉದ್ದೇಶ ಕುಟುಂಬ ಬೆಂಬಲವಿಲ್ಲದ ಮಕ್ಕಳಿಗೆ ಆಶ್ರಯ, ವಿದ್ಯಾಭ್ಯಾಸ ಮತ್ತು ಅವರ ಬದುಕನ್ನು ನಿರ್ಮಿಸಲು ಅನೇಕ ರೀತಿಯ ಸಹಾಯವನ್ನು ಮಾಡಿಕೊಂಡು ಬರುತ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಕುಮಾರ್ ನಾಯಕ್ ಅಂತೇಳಿ. ಈ ಕಲ್ಪರಕ್ಷ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ನ ಸಂಸ್ಥಾಪಕ ಹಾಗೂ ನಿರ್ದೇಶಕ. ನಾನು ಮೂಲತಃ ಶಿವಮೊಗ್ಗದವನು. ನಾನು ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನ ಕಳ್ಕೋಬೇಕಾದಂತ ಪರಿಸ್ಥಿತಿ ನನಗೆ ಬಂತು. ನಮ್ಮನೇಲಿ ತುಂಬಾ ಕಡುಬಡತನ ಅಂತಂದ್ರೆ ಸಿಕ್ಕಾಪಟ್ಟೆ ಕಡುಬಡತನ. ಮನೇಲಿ ನಾವು ತಿನ್ನೋದಕ್ಕೂ ಕೂಡ ತುಂಬಾ ಕಷ್ಟ ಪಡ್ಬೇಕಾಗಿರೋಂಥ ಪರಿಸ್ಥಿತಿ ನಮ್ಮ ಮನೇಲಿತ್ತು. ನಮ್ಮ ತಾಯಿಯೊಬ್ಬರೇ ನಮ್ಮನ್ನೆಲ್ಲ ನೋಡ್ಕೋಬೇಕಾಗಿರೋಂಥ ಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾನು ಅರ್ಧದಲ್ಲೇ ನನ್ನ ಎಜುಕೇಶನ್ ಅನ್ನ ನಿಲ್ಲಿಸಬೇಕಾಗಿ ಬಂತು.
ಮನೆಯ ಸಂಪೂರ್ಣ ಹೊಣೆಯನ್ನು ತನ್ನ ಬಾಲ್ಯ ಜೀವನದಲ್ಲಿ ಹೊರಬೇಕಾಗಿತ್ತು. ಆದ್ದರಿಂದ ಇವರು ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಇವರು ದುಡಿದು ಅಕ್ಕ, ತಂಗಿ, ತಮ್ಮಂದಿರ ವಿದ್ಯಾಭ್ಯಾಸ ಹಾಗೂ ಪೋಷಣೆಯನ್ನು ಮಾಡಬೇಕಾಗಿತ್ತು.
ಇವರು ಈ ಹೊಣೆಯನ್ನು ಹೊರಲು ಬಟ್ಟೆ ಹೊಲಿಯುವ ಕಾಯಕವನ್ನು ಆಯ್ದುಕೊಂಡು ಆ ಕೆಲಸವನ್ನು ಕಲಿತು ಸಣ್ಣದಾಗಿ ವ್ಯವಹಾರ ಮಾಡುತ್ತಿದ್ದರು. ಆದರೆ ಅದರಲ್ಲಿ ಬರುವ ಸಂಭಾವನೆ ಅವರ ಸಂಸಾರವನ್ನು ನೋಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅಂದು ಅವರು ಬೆಂಗಳೂರಿನತ್ತ ಪಯಣ ಬೆಳೆಸಿದರು. ಉದ್ಯೋಗವನ್ನು ಆರಿಸಿ ಬೆಂಗಳೂರಿನಲ್ಲಿ ಕೈ ಕೆಲಸ ಆದಂತಹ ಬೂಟಿಕ್ಕನ್ನು ಪ್ರಾರಂಭಿಸಿದರು. ಅದು ದೇವರ ದಯದಿಂದ ಒಳ್ಳೆಯ ರೀತಿಯಲ್ಲಿ ವ್ಯಾಪಾರವಾಗತೊಡಗಿತು. ನಂತರ ಸ್ವಂತ ಅಲೋಬ್ರಿಕ್ ಫ್ಯಾಕ್ಟರಿಯನ್ನು ತೆರೆದರು. ಅದರಲ್ಲಿ ಹೆಚ್ಚಿನ ಲಾಭ ಬಂದಿದ್ದರಿಂದ ಅವರಿಗೆ ಅವರಂತೆ ಏಕಪೋಷಕ ಮಕ್ಕಳು ಪಡುವಂತಹ ಕಷ್ಟ ಸ್ವಲ್ಪವಾದರೂ ನನ್ನಿಂದ ದೂರ ಆಗಬೇಕೆಂದು ಯೋಚಿಸಿ ಅವರ ಮನೆಯಲ್ಲಿಯೇ ಐದು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲು ನಿಶ್ಚಯಿಸಿದರು. ಕಾಲಕ್ರಮೇಣ ಅಕ್ಕಪಕ್ಕದ ಮನೆಯವರು ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ಕಪ್ಪು ಚುಕ್ಕೆಯ ನೀಡಲು ಪ್ರಯತ್ನಿಸಿದರು.
ನಾನು ಪಟ್ಟಂತಹ ಕಷ್ಟ ಸಮಾಜದಲ್ಲಿ ಸಾಕಷ್ಟು ಮಕ್ಕಳುಗಳು ಈ ಒಂದು ಕಷ್ಟವನ್ನ ಪಡ್ತಾ ಇದ್ದಾರೆ. ಹಾಗಾಗಿ ನನ್ನ ಒಂದು ಉದ್ದೇಶ, ನನ್ನ ಕೈಯಲ್ಲಂತೂ ನನ್ನ ವಿದ್ಯಾಭ್ಯಾಸನ ಮುಂದುವರ್ಸಕ್ಕಾಗ್ಲಿಲ್ಲ, ಆದ್ರೆ ನನ್ನ ಕೈಯಲ್ಲಾಗುವಂತ ಒಂದು ಒಂದಿಷ್ಟು ಮಕ್ಕಳನ್ನ ನಾನು ಮನೆಯಲ್ಲೇ ಇಟ್ಕೊಂಡು ಎಜುಕೇಶನ್ ಕೊಡ್ಸೋಣ ಅನ್ನೋ ಒಂದು ಉದ್ದೇಶದಿಂದ ಐದು ಮಕ್ಕಳಿಂದ ನಾನು ನಮ್ಮ ಮನೆಯಲ್ಲೇ ಆ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಂಡು ನಾನು ಬರ್ತಾ ಇದ್ದೆ. ಆದ್ರೆ ಕಾರಣಾಂತರದಿಂದ ಅಕ್ಕಪಕ್ಕದಲ್ಲಿ ಸ್ವಲ್ಪ ಅಬ್ಜೆಕ್ಷನ್ ಆಯ್ತು. ದಯವಿಟ್ಟು ಈ ತರ ಮಕ್ಕಳನ್ನ ನೀವು ನಿಮ್ಮ ಮನೇಲಿ ಇಟ್ಕೊಂಡು ಸಾಕೋದು ತಪ್ಪಾಗುತ್ತೆ, ಕಾನೂನು ಅಪರಾಧ ಇದು, ನೀವು ಅದಕ್ಕೆ ಆದ ಒಂದು ಸರಿ ದಾರಿಗಳಿದಾವೆ, ನೀವು ಬೇರೆಯವ್ರ ಹತ್ರ ಅಡ್ವೈಸ್ ತಗೊಳ್ಳಿ, ಅವರಿಂದ ಸಲಹೆ ತಗೊಂಡು ನೀವು ಏನ್ ಮಾಡ್ಬೇಕು, ನಿಮ್ಗೆ ಆ ಮಕ್ಕಳಿಗೆ ಒಂದು ಸೇವೆ ಮಾಡ್ಬೇಕನ್ನೋ ಉದ್ದೇಶ ಏನಾದ್ರು ನಿಮ್ಮಲ್ಲಿ ಇತ್ತು ಅಂತಂದ್ರೆ ನಿಮಗೆ ಆದ ಒಂದು ದಾರಿ ಇದೆ, ಆ ದಾರಿ ಆ ಒಂದು ರೂಟಿನ ಜೊತೆಗೆ ನೀವು ಆ ಈ ಒಂದು ಒಳ್ಳೆ ಕೆಲಸನ ಸ್ಟಾರ್ಟ್ ಮಾಡಿ ಅಂತ ಅಂದ್ಬಿಟ್ಟು ನನ್ನನ್ನ ಅಡ್ವೈಸ್ ಮಾಡಿದ್ರು ಅಕ್ಕಪಕ್ಕದಲ್ಲಿದ್ದಂಥವ್ರು.
ಇಂತಹ ಸಂದರ್ಭದಲ್ಲಿ ಪೊಲೀಸ್ ಅವರ ಮಾರ್ಗದರ್ಶನ ಮೇರೆಗೆ ಸ್ವಂತ ಸಂಸ್ಥೆಯನ್ನು ತೆರೆದು ಸರ್ಕಾರಿ ನೋಂದಣಿ ಪಡೆದುಕೊಂಡರು. ಆ ಸಂದರ್ಭದಲ್ಲಿ ಬಾಡಿಗೆ ಮನೆಯವರಿಂದ ಮತ್ತು ಸಾರ್ವಜನಿಕರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆಯಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಾಮಾಜಿಕ ಸೇವೆಯತ್ತ ಸಣ್ಣ ಹೆಜ್ಜೆ ಇಡಲಾಯಿತು. ಅದು ಮುಂದುವರೆದಂತೆ ದೊಡ್ಡ ಹಂತವಾಗಿ ಬೆಳೆಯಿತು.
ಅದಾದ್ಮೇಲೆ ಮಕ್ಕಳು ವರ್ಷದಿಂದ ವರ್ಷ ಮಕ್ಕಳು ಜಾಸ್ತಿ ಬೆಳೀತಾ ಆ, ಹೋದ್ರು. ಆ ಹೆಣ್ಮಕ್ಳು ಇಪ್ಪತ್ತೈದು ಜನ, ಗಂಡ್ಮಕ್ಳು ಇಪ್ಪತ್ತೈದು ಜನ ಇರ್ಬೇಕು ಅಂತ ಅಂದ್ಬಿಟ್ಟು ನಮಗೆ ಸರ್ಕಾರದಿಂದ ಸಂಬಂಧಪಟ್ಟ ಇಲಾಖೆಯಿಂದ ನಮಗೆ ಸರ್ಟಿಫಿಕೇಟ್ ಕೂಡ ಸಿಕ್ತು. ಇವಾಗ ಎಲ್ಲ ರೀತಿಯಲ್ಲಿನೂ ಕೂಡ ಈ ಒಂದು ಸಂಸ್ಥೆ ಸುಸಜ್ಜಿತ ಸುಸಜ್ಜಿತವಾಗಿ ನಾವು ಆ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಇಲಾಖೆಯಿಂದ ಸಪೋರ್ಟು ಸಿಗ್ತಾ ಇದೆ, ಹಾಗೆ ನಮಗೆ ಲೋಕಲ್ ಡೋನರ್ಸ್ಗಳಿಂದ ಸಪೋರ್ಟ್ ಸಿಗ್ತಾ ಇದೆ, ಪಬ್ಲಿಕ್ ಕಡೆಯಿಂದ ತುಂಬಾನೇ ನಮಗೆ ಹೆಲ್ಪ್ ಆಗ್ತಾ ಇದೆ. ಮೊದ ಮೊದಲಿಗೆ ನಾವೇ ಎಲ್ಲ ಸಂಪೂರ್ಣ ಖರ್ಚು ನಾವೇ ಹಾಕೊಂಡು ಈ ಒಂದು ಸಂಸ್ಥೆ ನಡೆಸ್ತಾ ಇದ್ವಿ. ಇವಾಗ ಇವಾಗ ಸ್ವಲ್ಪ ಪಬ್ಲಿಕ್ ಕಡೆಯಿಂದ ನಮಗೆ ಸಾಕಷ್ಟು ಹೆಲ್ಪ್ ಆಗ್ತಿರೋದ್ರಿಂದ ಈ ಒಂದು ಸಂಸ್ಥೆ ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಈ ಸಂಸ್ಥೆಯ ಪ್ರಮುಖ ಉದ್ದೇಶ ಸಮಾಜದಲ್ಲಿ ನಿರ್ಲಕ್ಷ್ಯಗೊಳಗಾದಂತಹ ಏಕಪೋಷಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ, ಅಂದರೆ ಅವರಿಗೆ ಆಶ್ರಯ, ಶಿಕ್ಷಣ ಮತ್ತು ಮೂಲಭೂತ ಅಗತ್ಯಗಳನ್ನು ಒದಗಿಸುವುದಾಗಿದೆ. ದಾನಿಗಳು ಮತ್ತು ಸಹಾಯಕರ ಸಹಕಾರದಿಂದ ಈ ಸಂಸ್ಥೆಯ ಸೇವೆಗಳು ವಿಸ್ತರಿಸಲ್ಪಟ್ಟು ಹೆಚ್ಚಿನ ಮಕ್ಕಳಿಗೆ ನೆಲೆ ಮತ್ತು ಉತ್ತಮ ಪರಿವಾರದ ಪ್ರಯತ್ನವನ್ನು ನೀಡಲಾಯಿತು. ಈ ಸಂಸ್ಥೆ ಮಕ್ಕಳಿಗೆ ಕೇವಲ ಊಟ ಮತ್ತು ಆಶ್ರಯವನ್ನಷ್ಟೇ ಅಲ್ಲದೆ ಅವರಿಗೆ ಉತ್ತಮ ಶಿಕ್ಷಣ, ಆರೋಗ್ಯ ಸೇವೆ ಮತ್ತು ಮಾನಸಿಕ ಬೆಂಬಲವನ್ನು ಒದಗಿಸುತ್ತಿದ್ದಾರೆ. ಈ ಮಕ್ಕಳು ವಿವಿಧ ಸಂಕಟಕರ ಪರಿಸ್ಥಿತಿಗಳಿಂದ ಬಂದಿರುತ್ತಾರೆ. ಆದ್ದರಿಂದ ಅವರಿಗೆ ಹೊಸ ಭವಿಷ್ಯವನ್ನು ಕಟ್ಟುವ ಶಕ್ತಿ ನೀಡುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಸೇವಾ ಮನೋಭಾವ ಹೊಂದಿರುವ ಸ್ವಯಂ ಸೇವಕರು ಮತ್ತು ಸಿಬ್ಬಂದಿಗಳು ಪ್ರತಿಯೊಬ್ಬರಿಗೂ ಗಮನವನ್ನು ನೀಡುತ್ತಾರೆ, ಅವರ ಸಾಮರ್ಥ್ಯಗಳನ್ನು ಬೆಳೆಸಲು ಸಹಾಯ ಮಾಡುತ್ತಾರೆ. ಸಂಸ್ಥೆಯ ಮಕ್ಕಳಿಗೆ ಆಂಗ್ಲ ಶಿಕ್ಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಸ್ಪರ್ಧೆಗಳು ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳು ಅವರ ಸಂಪೂರ್ಣ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಅಲ್ಲದೆ ನಮ್ಮ ಸಂಸ್ಥೆ ಶಿಕ್ಷಣ ಸಂಸ್ಥೆಗಳು ಮತ್ತು ವಿವಿಧ ಕಂಪನಿಗಳೊಂದಿಗೆ ಕೈಜೋಡಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಉದ್ಯೋಗಾವಕಾಶಗಳನ್ನು ಒದಗಿಸಲು ಪ್ರಯತ್ನಿಸುತ್ತಿದೆ. ಭವಿಷ್ಯದಲ್ಲಿ ಸಂಸ್ಥೆಯ ಸೇವೆಯನ್ನು ಮತ್ತಷ್ಟು ವಿಸ್ತರಿಸುವುದು, ಹೊಸ ಸೌಲಭ್ಯಗಳನ್ನು ನಿರ್ಮಿಸುವುದು ಮತ್ತು ಹೆಚ್ಚಿನ ಮಕ್ಕಳಿಗೆ ಉಪಯುಕ್ತವಾಗುವ ಪ್ರಭಾವಶಾಲಿ ಮಾದರಿಯನ್ನು ನಿರ್ಮಿಸುವುದು ನಮ್ಮ ಗುರಿಯಾಗಿದೆ. ನಮ್ಮ ಆಶಯವೇನೆಂದರೆ ಈ ಮಕ್ಕಳನ್ನು ಸ್ವಾವಲಂಬಿ ಮತ್ತು ಸಫಲ ಬದುಕಿನತ್ತ ಮುನ್ನಡೆಸುವುದು. ಆಸರೆ ಇಲ್ಲದ ಮಕ್ಕಳಿಗೆ ಶಿಕ್ಷಣವೇ ಆಶಾಕಿರಣ. ವಿದ್ಯೆಯ ಬೆಳಕಿನಿಂದ ಅವರ ಭವಿಷ್ಯ ಬೆಳಗಿಸೋಣ.